Hi, good morning, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಾನಿವತ್ತು ವೆಜಿಟೇಬಲ್ ಬಾತು ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನ ತೋರಿಸ್ಕೊಡ್ತೀನಿ. ಹೋಟೆಲ್ನಷ್ಟೇ ರುಚಿಯಾಗಿರುತ್ತೆ, ತುಂಬ ಇಷ್ಟಪಟ್ಟು ಮಕ್ಕಳು ಕೂಡ ತಿಂತಾರೆ. ಮೊದಲಿಗೆ ಒಂದು ಕುಕ್ಕರ್ ಒಲೆ ಮೇಲೆ ಇಟ್ಕೊಂಡು ಸ್ವಲ್ಪ ಆಯಿಲ್ ಹಾಕ್ಕೊತೀನಿ. ಆಯಿಲ್ ಸ್ವಲ್ಪ ಜಾಸ್ತಿ ಇದ್ರೇ ಟೇಸ್ಟ್ ಚೆನ್ನಾಗಿರುತ್ತೆ. ಆಯಿಲ್ ಸ್ವಲ್ಪ ಬಿಸಿ ಆಗ್ತಿದ್ದಂಗೆ 1ರಿಂದ 2 ಟೇಬಲ್ ಸ್ಪೂನು ತುಪ್ಪ ಸೇರಿಸ್ಕೊತೀನಿ. ತುಪ್ಪ ಹಾಕಿದರೆ ಟೇಸ್ಟ್ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಹಾಗೆ ಕೂಡ ಮಾಡ್ಬೋದು. ಎಣ್ಣೆ ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ಲವಂಗ 3ರಿಂದ 4, ಮರಟೆ ಮೊಗ್ಗು 2 ಪೀಸು, ಕಲ್ಲು ಸ್ವಲ್ಪ, ಏಲಕ್ಕಿ 2, ಚಕ್ಕೆ ಒಂದು 3ರಿಂದ 4 ಪೀಸ್ ಚಿಕ್ಕ ಚಿಕ್ಕದು, ಸೋಂಪು 1 ಟೇಬಲ್ ಸ್ಪೂನು, ಸ್ಟಾರ್ ಹೂವು, ಕಾಳುಮೆಣಸು ಅರ್ಧ ಟೇಬಲ್ ಸ್ಪೂನು. ಈ ಮಸಾಲೆಗಳೆಲ್ಲ ಒಂದು 10 ಸೆಕೆಂಡು ಫ್ರೈ ಆಗಲಿ, ಒತ್ತಿಸ್ಬಾರ್ದು, ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಈ ಟೈಮಲ್ಲಿ ಒಂದು ಈರುಳ್ಳಿ, ದಪ್ಪವಾದ ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಸೇರಿಸ್ಕೊಳ್ಳಿ. ಈರುಳ್ಳಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಲಿ. ನಾನಿವತ್ತು ಯಾವುದೇ ಮಸಾಲೆ ರುಬ್ತಾ ಇಲ್ಲ, ಹಾಗೆ ಮಾಡ್ತಾಯಿದ್ದೀನಿ. ರುಬ್ಬಿನೂ ಮಾಡ್ಬೋದು. ವೆಜಿಟೇಬಲ್ ಪಲಾವ್ ಜೊತೆ ಮೊಸರು ಬಜ್ಜಿ ಚೆನ್ನಾಗಿರುತ್ತೆ, ಇಲ್ಲ ಚಟ್ನಿ ಮಾಡ್ಕೊಬೋದು, ಅದು ಚೆನ್ನಾಗಿರುತ್ತೆ. ನಮ್ಮ ಮನೇಲೆಲ್ಲ ಮೊಸರು ಗೊಜ್ಜು ಮಾಡಿದ್ರೇ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ ಮಕ್ಕಳು ಕೂಡ. 1 ಟೇಬಲ್ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನಾನು ಜಜ್ಜಿಬಿಟ್ಟು ಹಾಕ್ತಾಯಿದ್ದೀನಿ, ಇದೊಂಥರ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಹಸಿ ಸ್ಮೆಲ್ ಹೋಗೋವರೆಗೂ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ. ಈ ಟೈಮಲ್ಲಿ ತರಕಾರಿಗಳನ್ನು ನೀವು ಯಾವುದೇ ತರಕಾರಿ ಸೇರಿಸ್ಬೇಕು ಅಂತಿದ್ದೀರ ಅದೆಲ್ಲ ಸೇರಿಸ್ಕೊಳ್ಳಿ. ನಾನಿಲ್ಲಿ ಆಲೂಗೆಡ್ಡೆ ಒಂದು, ಒಣಗಿದ ಬಟಾಣಿ 8 ಅವರ್ ನೆನೆಸಿಟ್ಕೊಂಡಿದ್ದೆ, ಒಂದು 2 ಕ್ಯಾರೆಟ್ ಹಾಕ್ತಾಯಿದ್ದೀನಿ. ಬೀನ್ಸ್ ಒಂದು 10ರಿಂದ 12. ನಾನು ಇದಕ್ಕೆ ವೆಜಿಟೇಬಲ್ ಬಾತಿಗೆಲ್ಲ ಸ್ವಲ್ಪ ತರಕಾರಿ ಜಾಸ್ತಿನೇ ಹಾಕ್ತೀನಿ, ಯಾಕಂದರೆ ಮಕ್ಕಳು ತರಕಾರಿ ಸಾಂಬಾರಲ್ಲಿ ತರಕಾರಿಗಳನ್ನ ತಿನ್ನಲ್ಲ, ಈ ರೀತಿನೆಲ್ಲಾದರೂ ತಿನ್ನಲಿ ಅಂದ್ಬಿಟ್ಟು ಸ್ವಲ್ಪ ತರಕಾರಿ ಜಾಸ್ತಿನೇ ಸೇರಿಸ್ಕೊತೀನಿ. ತರಕಾರಿಗಳೆಲ್ಲ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಮತ್ತು ಬೇಗನೂ ಬೆಂದ್ಕೊಳ್ಳುತ್ತೆ. ನೋಡಿ, ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಈ ಟೈಮಲ್ಲಿ ಸ್ವಲ್ಪ ಉಪ್ಪು ಸೇರಿಸ್ಕೊಳ್ಳಿ. ತರಕಾರಿಗೆಲ್ಲ ಉಪ್ಪು ಚೆನ್ನಾಗಿ ಇಟ್ಕೊಳ್ಳುತ್ತೆ, ಅವಾಗ ತರಕಾರಿ ತಿನ್ನೋದಕ್ಕೆ ಟೇಸ್ಟ್ ಚೆನ್ನಾಗಿರುತ್ತೆ. ಈಗ 2 ಟೊಮೊಟೊ ಸೇರಿಸ್ಕೊಳ್ಳಿ. ಹುಳಿ ಟೊಮೊಟೊ ಆದರೆ 2 ಸೇರಿಸ್ಕೊಳ್ಳಿ, ಜಾಮೂನ್ ಟೊಮೊಟೊ ಆದರೆ 2ರಿಂದ 3 ಸೇರಿಸ್ಕೊಳ್ಳಿ. ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ತರಕಾರಿ ಟೊಮೊಟೊ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿ ಬೇಯಬೇಕು. ಒಂದು 2ರಿಂದ 3 ನಿಮಿಷ ಮುಚ್ಚಿಡೋದ್ರಿಂದ ತರಕಾರಿಗಳಿಗೆಲ್ಲ ಉಪ್ಪು ಚೆನ್ನಾಗಿ ಇಟ್ಕೊಳ್ಳುತ್ತೆ.
ನೋಡಿ, 5 ನಿಮಿಷ ಮುಚ್ಚಿಟ್ಟಿದ್ದೆ. ನೋಡಿ, ಇವಾಗ ಟೊಮೊಟೊ ಎಲ್ಲ ಬೆಂದ್ಬಿಟ್ಟು ಟೊಮೊಟೊ ಮೆತ್ತಗಾಗಿದೆ. ತರಕಾರಿ ಜೊತೆ ಚೆನ್ನಾಗಿ ಟೊಮೊಟೊ ಬೆರಿಬೇಕು. ಈ ಟೈಮಲ್ಲಿ 1 ಟೇಬಲ್ ಸ್ಪೂನು ಧನಿಯಾ ಪೌಡರು. ನಾ ಗರಂ ಮಸಾಲೆ ಏನೂ ಸೇರಿಸಲ್ಲ, ಯಾಕಂದರೆ ಎಲ್ಲ ಮಸಾಲೆಸ್ ಎಲ್ಲ ಹಾಕಿರ್ತೀನಲ್ವ, ಅದಕ್ಕೋಸ್ಕರ ಗರಂ ಮಸಾಲೆ ಏನೂ ಸೇರಿಸಲ್ಲ. ಅಚ್ಕಾರ ಪುಡಿ 1.5 ಟೇಬಲ್ ಸ್ಪೂನು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬೇರೆ ಏನು ಮಸಾಲೆ ಹಾಕಲ್ಲ, ನಾನು ಇಷ್ಟೇ ಹಾಕೋದು. ಗರಂ ಮಸಾಲೆ ಆ ಥರ ಏನೂ ಹಾಕಲ್ಲ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮಸಾಲೆ ಎಲ್ಲ ಚೆನ್ನಾಗಿ ತರಕಾರಿಗೆ ಇಟ್ಕೋಬೇಕು. ಈ ಟೈಮಲ್ಲಿ ಸ್ವಲ್ಪ ಪುದೀನ ಸೇರಿಸ್ಕೊತೀನಿ. ಪುದೀನ ಈ ಟೈಮಲ್ಲಿ ಸೇರಿಸೋದ್ರಿಂದ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಆದಮೇಲೆ ಕಸ್ತೂರಿ ಮೇಥಿ 1 ಟೇಬಲ್ ಸ್ಪೂನಷ್ಟು ಕಸ್ತೂರಿ ಮೇಥಿ, ಫ್ಲೇವರ್ ಇನ್ನೂ ಚೆನ್ನಾಗಿ ಬರುತ್ತೆ. ನೀವು ಯಾವ ಥರ ಮಾಡ್ತೀರಂತ ಗೊತ್ತಿಲ್ಲ, ನಾನು ಈ ಥರ ಮಾಡ್ತೀನಿ. ಟೇಸ್ಟು ಚೆನ್ನಾಗಿರುತ್ತೆ, ಘಮ ಘಮ ಅಂತ ಸ್ಮೆಲ್ಲು ಚೆನ್ನಾಗಿ ಬರುತ್ತೆ. ಒಂದು ಸೈಡಲ್ಲಿ ಬಿಸಿನೀರು ಕಾಯಕ್ಕಿಟ್ಟಿದ್ದೆ. 1 ಲೋಟ ಅಕ್ಕಿಗೆ 2 ಲೋಟ ನೀರು. ನಾನಿವತ್ತು 1.5 ಲೋಟ ಅಕ್ಕಿಯಿಂದ ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರ 3 ಲೋಟ ನೀರು ಸೇರಿಸ್ಕೊಂಡಿದ್ದೆ. ಈ ಟೈಮಲ್ಲಿ ಅಕ್ಕಿ ಸೇರಿಸ್ಕೊಬೇಕು. ನೀವು ಮನೇಲಿ ಯಾವ್ದು ಯೂಸ್ ಮಾಡ್ತೀರಾ ಅದೇ ಸೇರಿಸ್ಕೋಬೋದು. ನಾನಿಲ್ಲಿ ಸೋನಾ ಮಸೂರಿ ಅಕ್ಕಿ ಸೇರಿಸ್ಕೊತಿದ್ದೀನಿ. ಯಾವುದಾದ್ರೂ ಸೇರಿಸ್ಕೋಬೋದು, ಜೀರಾ ರೈಸು, ಸೋನಾ ಮಸೂರಿ, ಬಾಸುಮತಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅಕ್ಕಿ ಹಾಕಿದ ತಕ್ಷಣ ಮುಚ್ಚಬಾರ್ದು. ಅಕ್ಕಿ ಹಾಕಿದ ಮೇಲೆ ಒಂದು ಕುದಿ ಬರಬೇಕು. ಒಂದು ಕುದಿ ಬಂದ ಮೇಲೇ ಕುಕ್ಕರ್ ಮುಚ್ಚಬೇಕು, ಇಲ್ಲಾಂದರೆ ತಳ ಹಿಡಿಯುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಕುದಿ ಬಂದ ಮೇಲೆ ಸ್ವಲ್ಪ ಇದಕ್ಕೆ ನಿಂಬೆ ರಸ ಸೇರಿಸ್ಕೊಳ್ಳೋದಾದರೆ ಸೇರಿಸ್ಕೋಬೋದು. ನಾನಿಲ್ಲಿ ಮೊಸರು ಸೇರಿಸ್ತಾ ಇದ್ದೀನಿ. ಚೆನ್ನಾಗಿರುತ್ತೆ ರೈಸು, ಜ್ಯೂಸಿ ಜ್ಯೂಸಿಯಾಗಿ ಚೆನ್ನಾಗಿರುತ್ತೆ, ಡ್ರೈ ಆಗಲ್ಲ ರೈಸು. ನೀವು ಯಾವ್ದು ಸೇರಿಸ್ಕೊತೀರೋ ಅದನ್ನ ಸೇರಿಸ್ಕೋಬೋದು, ಲೆಮನ್ ಅಥವಾ ಮೊಸರು. ಈ ಟೈಮಲ್ಲಿ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊತೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಜಾಸ್ತಿನೇ ಹಾಕಿದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಈ ಟೈಮಲ್ಲಿ ಕುಕ್ಕರ್ ಮುಚ್ಚಬೇಕು. ಕುಕ್ಕರ್ ಇವಾಗ ಈ ಟೈಮಲ್ಲಿ ಮುಚ್ಚೋದ್ರಿಂದ ತಳ ಏನು ಹಿಡಿಯಲ್ಲ, ಚೆನ್ನಾಗಿರುತ್ತೆ. ಕುಕ್ಕರ್ ಮುಚ್ಚಿಬಿಟ್ಟು 1ರಿಂದ 2 ವಿಷಲ್ ಹಾಕ್ಸ್ಕೊತೀನಿ. ನೀವು ಎಷ್ಟು ವಿಷಲ್ ನಿಮ್ಮ ಮನೇಲಿ ಎಷ್ಟು ಅಕ್ಕಿಗೆ ಎಷ್ಟು ವಿಷಲ್ ಹಾಕ್ಸ್ಕೊತೀರ ಆ ಥರ ಹಾಕ್ಸ್ಕೊಳ್ಳಿ. ನಾನು 2 ವಿಷಲ್ ಹಾಕ್ಸ್ಕೊತೀನಿ. ನೋಡಿ, 1 ವಿಷಲ್ ಆಗೋಯಿತು. ಬೇಗನೆ ಆಗುತ್ತೆ. ಒಂದು ನಾವು ಕುದಿ ಬಂದಮೇಲೆ ಮುಚ್ಚೋದ್ರಿಂದ ಒಂದು 5 ನಿಮಿಷಕ್ಕೆಲ್ಲ ವಿಷಲ್ ಬಂದುಬಿಡುತ್ತೆ. 2 ವಿಷಲ್ ಆಯಿತು. ನಮ್ಗೆ ಬೇಗನೆ ಕೆಲಸ ಆಗುತ್ತೆ. ಅಂದರೆ ಹೊರಗಡೆನೇ ಇಟ್ಕೊಂಡು ಇದು ಮಾಡೋದ್ರಿಂದ ತಳ ಹಿಡಿಯಲ್ಲ, ಚೆನ್ನಾಗಿ ಇರುತ್ತೆ ರೈಸು, ಫ್ರೆಶ್ಶಾಗಿ ನೀಟಾಗಿರುತ್ತೆ. ನೋಡಿ, ಚೆನ್ನಾಗಿ ಬಂದಿದೆ. ನಾನಿವಾಗ ಮಕ್ಕಳಿಗೆ ಲಂಚ್ ಬಾಕ್ಸಿಗೂ ಆಯಿತು, ಬೆಳಗ್ಗೆ ಟಿಫನಿಗೂ ಆಯಿತು. ನೋಡಿ, ಈ ಥರ ಬಂದಿದೆ. ಒಳ್ಳೆ ಘಮ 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 ಅಂತ ಇದೆ, ಒಳ್ಳೆ ಬಿರಿಯಾನಿ ಥರ ಸ್ಮೆಲ್ ಬರ್ತಾಯಿದೆ. ನೋಡಿ, ಚೆನ್ನಾಗಿದೆ ರೈಸು, ಉದುರುದ್ರಾಗಿ ಚೆನ್ನಾಗಿದೆ, ಡ್ರೈ ಆಗಲ್ಲ ರೈಸು. ಮೊಸರು ಹಾಕೋದ್ರಿಂದ ಅನ್ನ ಒಣಗಲ್ಲ, ಮಧ್ಯಾಹ್ನ ಆದರೂ ಕೂಡ ಚೆನ್ನಾಗಿರುತ್ತೆ.
ನೋಡಿ, ಮಕ್ಕಳಿಗೆ ಹಾಕ್ಕೊಟ್ರೆ, ಬೆಳಗ್ಗೆ ಟಿಫನಿಗೆ ಹಾಕ್ಕೊಟ್ರೆ ಸ್ವಲ್ಪ ಇಷ್ಟಪಟ್ಟು ತಿಂತಾರೆ. ಮೊಸರು ಗೊಜ್ಜು ಹಾಕಿದರೆ ಅಂತೂ ಹೊಟ್ಟೆ ತುಂಬ ತಿನ್ಕೊಂಡು ಹೋಗ್ತಾರೆ. ಇಲ್ಲ ಅಂದರೆ ಇವತ್ತು ಊಟ ಬೇಡ, ಟಿಫನ್ ಬೇಡ, ಇದೇ ಡ್ರಾಮಾ ಮಾಡ್ತಾರೆ. ನಮ್ಮನೇಲಿ ಈ ಥರ ಮಾಡಿದರೆ ಸ್ವಲ್ಪ ಇಬ್ಬರು ತಿನ್ಕೊತಾರೆ. ಟೇಸ್ಟ್ ಅಂತೂ ಸೂಪರಾಗಿ ಬಂದಿದೆ. ಮಗನಿಗೆ ಹಂಗೆ ಬಾಕ್ಸಿಗೂ ಹಾಕ್ಕೊಟ್ಟು, ಅವನು ಮಧ್ಯಾಹ್ನಕ್ಕೆ ಊಟ ತಗೊಂಡೋಗಲ್ಲ, ಟಿಫನ್ ಬೆಳಗ್ಗೆ ತಿನ್ನಲ್ಲ, ಲೇಟಾಗುತ್ತೆ ಅಂದ್ಬಿಟ್ಟು ಹಂಗೆ ಹೋಗ್ತಾನೆ. ಅದಕ್ಕೋಸ್ಕರ ಬಾಕ್ಸಿಗೆ ಹಾಕ್ಕೊಡ್ತೀನಿ, ಅಲ್ಲೇ ಕಾಲೇಜಲ್ಲಿ ಕೂತ್ಕೊಂಡು ತಿಂತಾನಂತೆ ಬ್ರೇಕ್ ಟೈಮಲ್ಲಿ. ಈ ವಿಡಿಯೋ ಯಾರಿಗಾದರೂ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.